ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು, ಹೊಸ ಕವಿತೆಯ ಹಾಡಿದ ನೋಡಿ ಅಂದವನು, ಚೆಲುವೆಯೇ ನಿನ್ನ ನೋಡಲು ಲಾ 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 ಲಾ.
ಇದ್ಕೇನು ಕಮ್ಮಿ ಇಲ್ಲ ನೀನು.
ಏನಮ್ಮಿ ಏನು ಇಷ್ಟು ವರ್ಷ ಆದ್ರೂ ನಿನ್ನ ರೂಪದಲ್ಲಿ ಏನಾರೇ ಒಂಚೂರು ಹೆಚ್ಚು ಕಮ್ಮಿ ಇದ್ದದಮ್ಮಿ? ಹಾಂ, ಗೆರೆ ಮಾಸಿಲ್ಲ, ಸುಂದ್ರಿ ಸುಂದ್ರಿ, ಕಣ್ಣಲ್ಲೇ ಮೋಡಿ ಮಾಡಿ ನನ್ನ ವಶಪಡಿಸ್ಕೊಬಿಟ್ಟಲ್ಲ.
ಅಯ್ಯಯ್ಯೋ, ನಾನೇ ಹೊಲ್ತಕ್ ಬಂದಾಗ ಬಟ್ಟೆ ಒಗೆಯಕ್ಕೆ ಹೋದಾಗ ಎಲ್ಲ ತಕ ಬಂದು ಬಂದು ಪೀಡುತ್ತಿದ್ದು. ಮಾಡು ಬಂಗ ಬಾ, ಏನೇ ಆದ್ರೂ ನಿನಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಕತೆ.
ಪ್ರೀತಿ ಇಲ್ದನೆ ಕರ್ಕೊಬಂದಿದ್ದೆ ನಮ್ಮಿ, ಹೇಳ್ತೀಯಲ್ಲ.
ಹ್ಞೂ ಪ್ರೀತಿ ಅದೇ ಪ್ರೀತಿ. ಪ್ರೀತಿ ಇದ್ದಿದ್ರೆ ಅವಳನ್ನಕ್ಕೆ ರೇಗ್ಸಕ್ಕೆ ಹೋಯ್ತಿದೆ ಗಂಗೆಯ.
ನಾನು ಹೆಂಗಾರ ಒಂದು ಸಮಯ ಬರಲಿ, ಊರು ಬಿಟ್ಟು ಹೋಗೋಕ್ಕೆ ಒಂದು ಏನಾರು ಒಂದು ಅವಕಾಶ ಸಿಗಲಿ ಅಂತ ಕಣಮ್ಮಿ, ನಿನ್ನ ಆರ್ಸ್ಕೊಬರೋಕೆ ಸಲುವಾಗಿ.
ಅದಿರಲಿ. ಹ್ಞೂ ಏನಂದ್ಲು ನಿಮ್ಮವ್ವ?
ನಿಮ್ಮ ಅವ್ವ ಅನ್ಬೇಡ, ಅತ್ತೆ ಅನ್ನೋ ಅಂತ ಎಷ್ಟು ಸತಿ ಹೇಳ್ಬೇಕು ನಿನಗೆ? ಅತ್ತೆ ನಮ್ಮಿ.
ಮರೆಯ ಸ ಬಾಡಿಗೆ ಮನೆ ಅದು ಬೇರೆಯ, ಸ್ವಲ್ಪ ಕಿಲ್ ಬಿದ್ದದದು.
ಆಹಾ, ಬಡ್ಡಿ ಮಾತಲ್ಲೇ ಮೋಡಿ ಮಾಡ್ಬಿಡ್ತಾಳೆ ಮಾತಲೆಯ. ಎಂಥ ಬಡ್ಡಿ ಇರಬೇಕು ನೀನು. ಹಂಗಾರೆ ನಾನೇನು ಅಷ್ಟು ಗಾತ್ರಕ್ಕಿದ್ದ ನಮ್ಮಿ?
ಹ್ಞೂ ಸಣ್ಣಕ್ಕಿದೀಯ ಸಣ್ಣಕ್ಕೆ. ಏನಂತ ನಿಮ್ಮವ್ವ?
ಹೇಳಿವ್ನಿ, ಕಾಸು ಕೊಡ್ನಿಲ್ಲ ಅಂದರೆ ಹೋಗಿ ಕ್ಯಾರಸಿಗೆ ಬಿ ಸಾಯದೆ ಅಂತ. ಏನು ಎದ್ರಕೊಂಡು ನಡ್ಬಿಟ್ಲೋತಾಗೆ ಪಾಪ ನಮ್ಮ ಅವ್ವ. ಒಂಚೂರ ಇರಲಿ ಪಾಪ, ನಮ್ಮ ಅವ್ವನಿಗೆ ಭಾಳ ಕಿರುಕುಳ ಕೊಡ್ತಾಯಿದಾರಂತೆ ಕರಮಿ, ಮನೇಲಿ ಭಾಳ ಕಿರುಕುಳ ಕೊಡ್ತಾಯಿದಾರಂತೆ. ಕರ್ಕೊಬಂದು ಹೊಸ ದಿವಸ ಕಳೀಲಿ, ಕಳೋದ್ಮೇಲೆ ಕರ್ಕೊಬಂದು ಇರ್ಸ್ಕೊಬಿಡೋದ ಇಲ್ಲಿ.
ಕರ್ಕಬ ಬೇಡ ಅಂತ ಅನ್ನ ನೋಡ್ಕೊಳಕ್ಕಿಲ್ಲ ಅನ್ನ ನಿಮ್ಮ ಅವ್ವನ್ಗೆ ತಾನೆ ನಾನು ಕಂಡ್ರೆ ಆಯ್ತಿತ್ತಿಲ್ಲ. ಬಂದರೆ ಬರ್ಲಕ್ಕ ಕಿತ್ತೋಗಂಗೆ ಹೊಡಿತಾಳೆ ಅವಳು ಬೇರೆ, ಕರ್ಕಬ ಇಲ್ಲಿಗೆ ಬೇರೆ.
ಯಾಕೆ ಹಂಗಂದಿಯಮ್ಮಿ? ಅತ್ತೆ ಅದೊಳನ್ನ ಅಚ್ಚುಕಟ್ಟಾಗಿ ನೋಡ್ಕೋಬೇಕಾದ್ದು ಕರ್ತವ್ಯ ಅಲ್ವಮ್ಮಿ ನಿಂದು?
ಯಾಕೆ ಅವಳು ಇಲ್ವಾ ನೀನು ಹೇಳ್ತೀನಿ ನೋಡ್ಕೊತಾಳಕು, ನಾನೇ ನೋಡ್ಕೋಬೇಕಾ? ಏ ನಿಮ್ಮ ನಿಮ್ಮ ಅವ್ವ ಏನು ನನ್ನ ಸೊಸೆ ಅಂತ ಒಪ್ಕೊಬಿಟ್ಟಾಳೆ.
ಒಪ್ಸೋ ಜವಾಬ್ದಾರಿ ನಂದು, ಸುಮ್ಮನಿರಮ್ಮಿ. ಯಾಕಮ್ಮಿ ತಲೆ ಕೆಡ್ಸ್ಕೊಂಡು? ಯಾಕೆ ತಲೆ ಕೆಡ್ಸ್ಕೊಂಡಿಯ ನೀನು?
ಏನಾರೆ ಅಲ್ಲಿ ಮನೆಗೆ ತಂದಿದ್ದ ದುಡ್ಡಲ್ಲಿ ಹೆಂಗೋ ಬಾಡಿಗೆ ಮನೆ ಮಾಡ್ಕೊಂಡು ಇನ್ನು ಮುಂದಕ್ಕೆ ಖರ್ಚಿಗೆ ಪಸ್ಕೆ ದುಡ್ಡು ಬೇಡವಾ? ಎಲ್ಲಾರು ಕೆಲ್ಸಕ್ಕಾರ ಹೋಗು. ನಿಮ್ಮವ್ವ ದುಡ್ಡು ಕೊಡ್ಲಿಲ್ಲ ಅಂದರೆ ನಮ್ಮ ಪರಿಸ್ಥಿತಿ ಹೆಂಗಾದದು? ಇಸ್ಕೊಂಡೆ ಇಸ್ಕೊತೀನಿ ನಮ್ಮ ಅವ್ವನ್ ತಾವು ಅಂದ್ಬಿಟ್ಟು ಹಂಗಂದೆ. ಮತ್ತೆ ಫೋನ್ ಮಾಡಿದ.
ಹ್ಞೂ ಮಾಡಿದೆ. ಎದುರು ಎದುರೋದ್ಲು, ಎಷ್ಟು ಎದ್ರಕೊಂಡ್ಲು ಗೊತ್ತಾ? ಕೆ ಆರ್ ಎಸ್ಗೆ ಹೋಗಿ ಬಿದ್ದುಬಿಡ್ತೀನಿ ಅಂದೆ, ಭಯ ಪಟ್ಕೊಂಡು ನಾಳೆ ಕೊಟ್ಟನು ಅಂತ ಅಂದವಳೆ. ಹೆಂಗಾರು ಮಾಡಿ ವಸೂಲಿ ಮಾಡ್ಕೊಡ್ತಾಳೆ ನಮ್ಮವ್ವ. ದುಡ್ಡಿನ ಮಕ ನೋಡಕ್ಕಿಲ್ಲ. ನನ್ನ ಮುನ್ ನನ್ನ ವಿಷಯ ಇದ್ದಲ್ಲಿ ಮಾತ್ರ ಬಾ ದುಡ್ಡಿನ ಮಕ ನೋಡಕ್ಕಿಲ್ಲ. ಏನಪ್ಪ ಅಂದರೆ ಇವ್ ನಮ್ಮ ಮಾದೇವನ ಕೈ ಸಿಗಾಕಬಿಟ್ಟದೆ ಅದು. ಹ್ಞೂ, ಅದರಿಂದವ ನಿನ್ನ ಗಂಡ ಫೋನ್ ಗೀನ್ ಮಾಡಿದ್ನಾ?
ಫೋನ್ ಮಾಡಕ್ಕೆ ಬರೆಯ, ಸ್ವಿಚ್ ಆಫ್ ಮಾಡ್ಕೊಂತೀನಿ ಕಣ್ಮರೆಯ. ಓ ಉರ್ಮಿಳಕ್ಕ, ಉರ್ಮಿಳಕ್ಕ, ಓನರ್ ಅಕ್ಕ ಕರಿತಾವಳೆ, ಬಾ ಉರ್ಮಿಳಕ್ಕ. ನೀವು ತೊಟ್ಟಿ ಹತ್ರ ಕಸ ಹಾಕಿದ್ದೀರಾ? ಅಯ್ಯೋ ಇಲ್ಲ ಕಣಕ್ಕ, ನಾವು ಹಾಕಿಲ್ಲ. ಯಾರಂಗ ಅಂದವರು? ಆಗಲ್ಲ, ಯಾರ ಕಣಕ್ಕ ತೊಟ್ಟಿನ ಒಳಗಡೆ ಕಸ ಹಾಕಿ ಅಂದ್ರೆ ಪಕ್ಕದಲ್ಲಿ ಹಾಕಿದ್ದಾರೆ, ಪಕ್ಕದ ಮನೆಯವ್ರು ಇರಬೇಕು ಅಲ್ಲ, ಕ್ಲೀನಾಗಿ ಇಟ್ಕೋಬೇಕಲ್ವಕ್ಕ?
ಏ ಕ್ಲೀನ್ ಸೇದಲ್ಲ ಮೊಟ್ಟೆಯವಳು, ಭಾಳ ಕ್ಲೀನು ಇವರೇ, ಭಾಳ ಕ್ಲೀನಾಗಿರ್ತಾಳೆ.
ಓ ಅಣ್ಣವ್ರು ಯಾವಾಗ ಬಂದರು?
ನಾನು ಅಕ್ಕ ಎಲ್ಲಿಗೆ ಹೋಗಿದ್ದಾನು ಇಲ್ಲೇ ಇವನಿಲ್ಲ.
ಅದ ಎಲ್ಲ ಹೋಗೋರಿ ಅಂತ ಅಂತಿದ್ರು ಅಕ್ಕೋರು. ಅಯ್ಯೋ ಅದ ನಮ್ಮ ಯಜಮಾನ್ರು ಸ್ವಲ್ಪ ಕೆಲಸ ಇತ್ತು ಅಂತ ಹೊರ್ಗಡೆ ಹೋಗಿದ್ರು. ಅಯ್ಯೋ ನಿಜವಾಗ್ಲೂ ಶಿವ ಪಾರ್ವತಿ ಥರ ಇದ್ದೀರಾ ನೋಡಕ್ಕೆ, ಎಷ್ಟು ಲಕ್ಷಣವಾಗಿದ್ದೀರಾ, ತುಂಬ ಚೆನ್ನಾಗಿದೆ ನಿಮ್ಮ ಜೋಡಿ. ನಿಮ್ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ಎಷ್ಟು ವಯಸ್ಸಾಗಿದ್ರು ಎಷ್ಟು ಅನನ್ಯವಾಗಿದ್ದೀರಲ್ಲ. ನಾವು ಆಗ್ಲಿಂದನೂ ಹಂಗೆ ಭಾಳ ಅನ್ಯೋನ್ಯವಾಗೇ ಇರೋದು. ನಮ್ಮದು ಲವ್ ಮ್ಯಾರೇಜ್ ಅಲ್ವಾ? ಹೌದಾ, ಲವ್ ಮ್ಯಾರೇಜ ನೀವು? ನೋಡಿದ್ರೆ ತುಂಬ ಖುಷಿ ಆಗುತ್ತೆ, ಎಷ್ಟು ನಿಮ್ಮ ಜೋಡಿ ಸೂಪರ್ ಆಗಿದೆ. ಅಂದಂಗೆ ಕೇಳೋಣ ಅನ್ಕೊಂಡೆ, ನಿಮ್ಮ ಮಕ್ಕಳು?
ನಮ್ಮ ಮಕ್ಕಳೆಲ್ಲವ ಇಂಜಿನಿಯರು ಡಾಕ್ಟ್ರು ಫಾರಿಂಗಲ್ಲಿರೋದು. ನಾವಿಬ್ಬರು ಹಳ್ಳೀಲಿ ಮನೆ ಅದೇ, ಏನು ಹಳ್ಳೀಲಿ ಜೀವನ ಮಾಡೋದು, ಸಿಟಿ ಲೈಫ್ ಎಂಜಾಯ್ ಮಾಡೋದು ಅನ್ಕೊ ಬಂದೀವಿ.
ಹೌದಾ, ಪರವಾಗಿಲ್ವಲ್ಲ, ಖುಷಿ ಆಗುತ್ತೆ. ಎಷ್ಟು ಮಕ್ಕಳಿಗೆಲ್ಲ ಎಜುಕೇಷನ್ ಕೊಡಿಸಿ ಇವಾಗ ಲೈಫಲ್ಲಿ ಇಷ್ಟು ಸೆಟ್ಟಲ್ ಆಗಿದ್ದೀರಲ್ವಾ? ಹೇಗೋ ಒಳ್ಳೇದಾಗ್ಲಪ್ಪ. ನಮಗಂತೂ ಈ ಥರನೇ ನಿಜವಾಗ್ಲೂ ನೀವು ನಮ್ಮ ಯಜಮಾನ್ರು ಹಾಗೆ ಅಂತಿದ್ರು, ಪಕ್ಕದ ಮನೆಗೆ ಬಂದಿದ್ದಾರೆ ಬಾಡಿಗೆಯವರು, ನೋಡಿದ್ರೆ ಖುಷಿ ಆಗುತ್ತೆ, ಗಂಡ ಹೆಂಡತಿ ಎಷ್ಟು ಅನನ್ಯವಾಗಿದ್ದಾರೆ ಅಂತ ತುಂಬ ಖುಷಿ ಪಡ್ತಿದ್ರು.
ಹ್ಞೂ ಅಯ್ಯೋ, ನಾವು ಒಂದು ದಿವಸ ಹೊಡ್ದಾಡ್ಕೊಂಡಿಲ್ಲ. ಒಂದು ದಿವಸ ನಾವು ನಿಮ್ಮ ಕುಟಿ ಹೆಚ್ಚುಗಟ್ಲೆ ಎಲ್ಲ ಹೇಳ್ಕೊಳ್ಳೋದು, ಏನು ಹಿಂಗೆ ಹೇಳ್ಕೊತಾರಲ್ಲ ಅನ್ಕೋಬೋದು. ಒಂದು ದಿವಸ ನಾವು ಗಂಡು ಇರ್ತೀವಿ, ಒಂದು ದಿವಸ ನಾವು ಹೊಡೆದಾಡ್ಕೊಂಡಿಲ್ಲ.
ಅಯ್ಯೋ ನೋಡಿದ್ರೆ ಗೊತ್ತಾಗುತ್ತೆ ಅಣ್ಣ ನಿಮ್ಮ ಜೋಡಿನ ತುಂಬ ಚೆನ್ನಾಗಿದೆ. ಗಂಡ ಹೆಂಡತಿ ಅಂದಮೇಲೆ ಈ ಥರ ಅನ್ಯೋನ್ಯವಾಗಿರ್ಬೇಕು ಯಾವಾಗ್ಲೂ. ಅಯ್ಯೋ ನಮ್ಮ ಮನೆಯವ್ರು ಯಾವಾಗಲೂ ಹಂಗೆ ನಾನು ಬಿಟ್ಬಿಟ್ಟು ಒಂದು ಗಳಿಗೂ ಇರಕ್ಕಿಲ್ಲ, ಅದಕ್ಕೆ ಎಲ್ಲೂ ಐಕಿಲ್ಲ, ಇಲ್ಲೇ ಇರ್ತಾರೆ. ಹೌದಾ, ನನಗೆ ತುಂಬ ಖುಷಿ ಆಗುತ್ತೆ ಅಪ್ಪ. ನಿಜವಾಗ್ಲೂ ನಿಮ್ಮಂಥವ್ರು ನಮ್ಮ ಮನೆಗೆ ಬಂದಿರೋದು ಬಾಡಿಗೆಗೆ ನಮಗೂ ಖುಷಿನೇ. ಅದಕ್ಕೆ ನಮ್ಮ ಯಜಮಾನ್ರು ಅಂತಿದ್ರು ಅವಾಗವಾಗ ಎಲ್ಲರೂ ಹೋದ್ರು ನನಗೊಂದು ಧೈರ್ಯ ಇದೆ, ಪಕ್ಕದ ಮನೇಲಿ ಒಂದು ಒಳ್ಳೆ ದಂಪತಿಗಳಿದ್ದಾರೆ ಅಂತ ಭಾಳ ಖುಷಿ ಪಡ್ತಿದ್ರು. ನೋಡಿ ಅಕ್ಕ, ನಮ್ಮನ್ನ ನಿಮ್ಮ ತಂಗಿಯೋ ಅಕ್ಕನೋ ಅನ್ಕೊಳ್ಳಿ, ನೀವು ಅಂತವಿರೋ ನಾವು ಅಕ್ಕ ತಂಗಿಯರಂಗೆ ಇರಬೇಕು. ನಿಜವಾಗ್ಲೂ ಎಷ್ಟೊಂದು ಒಳ್ಳೆಯವರು ನೀವು, ಬೇಗ ಒಳ್ಳೇದಾಗ್ಲಪ್ಪ. ನೋಡಿ ಹಾಕೋದಿದ್ರೆ ನೆಕ್ಸ್ಟ್ ಟೈಮ್ ಅಕ್ಕ ದಯವಿಟ್ಟು ನೀವು ತೊಟ್ಟಿ ಒಳಗಡೆ ಕಸ ಹಾಕಿ, ಆಮೇಲೆ ಕರಿ ಕವ ಮತ್ತು ಇದು ನೋಡಿ ಪ್ಲಾಸ್ಟಿಕ್ ಕವರ್ಗೆಲ್ಲ ಬಳಸಲೇಬೇಡಿ, ಡಸ್ಟ್ಬಿನ್ ಹಾಕಿ ಹಾಗೆ ಸುರೀರಿ. ಮಾಮೂಲಿ ಕಸ ಎತ್ಕೊಂಡು ಹೋಗೋರು ಬರ್ತಾರೆ. ಆ ಪೇಪರು ಮಾಮೂಲಿ ಪ್ಲಾಸ್ಟಿಕ್ ಪೇಪರೆಲ್ಲ ಹಾಕ್ಬಾರ್ದು, ಅದೆಲ್ಲ ತುಂಬ ಇದು ಏನಪ್ಪ ಕೆಟ್ಟದಂತೆ. ಓಕೆ, ಅದು ಹಸು ಏನಾದ್ರು ತಿಂದರೆ ಅದಕ್ಕೆ ಜೀರ್ಣಕ್ರಿಯೆ ಆಗಲ್ವಂತೆ. ಅದಕ್ಕೇ ನೋಡಿ ನೀವೇನು ಒಣ ಕಸ ಮತ್ತು ಹಸಿ ಕಸನ ಬೇರ್ಪಡಿಸಿ ಸಪ್ ಸಪ್ರೇಟ್ ಇದೆಯಲ್ಲ ತೊಟ್ಟಿಗಳಲ್ಲಿ ಅದಕ್ಕೆ ಹಾಕಿ, ಅವ್ರು ಬಂದು ಕಸ ತಗೊಂಡು ಹೋಗ್ತಾರೆ. ಆಯಿತಾ? ಸರಿ ಹಾಕೋರೆ, ಆಯಿತು, ಸರಿ ಸರಿ ಆಯಿತು.
ಏನಮ್ಮಿ ಏನು ಇಷ್ಟ್ರ ಮಟ್ಟಕ್ಕೆ ಡೌ ಮಾಡಿಬಿಟ್ಟಲ್ಲ.
ಎಷ್ಟೇ ಆದ್ರೂ ನಿನ್ನ ಲವರ್ ಅಲ್ವಾ, ಇಷ್ಟು ಡವ್ ಮಾಡೋಕ್ಕಾಗಿಲ್ವಾ? ಅಯ್ಯೋ ಅಯ್ಯೋ ಬಿಡು ಮರಯ್ಯ, ಅಯ್ಯೋ ಯಾಕೆ ಹಿಂಗೆ ಎತ್ಕೊಂಡೆ ಬಿದ್ಬಿಟ್ಟನು ಎತ್ತಾಕ್ಬಿಟ್ಟಿ.
ಚೆಲುವೆಯೇ ನಿನ್ನ ನೋಡಲು ಮಾತುಗಳು ಬರದವನು ಹೊಸ ಕವಿತೆಯ ಆಡಿದ ನೋಡಿ ಅಂದವನು ಚೆಲುವೆಯೇ ನಿನ್ನ ನೋಡಲು.
ಇಳ್ಸು ಇಳ್ಸು ಮರೆಯ ಅಂದಮ್ಮ, ಎತ್ಕಿ ತಾಕ್ಬಿಟ್ಟು ಇಳ್ಸು. ಏ ತಮಾಷೆ ಹೇಳ್ಬಿಡ, ಅಣ್ಣ ಇದ್ನಂಗೆ ಆಡ್ತೀಯಪ್ಪ. ಮಕ್ಕಳು ಮೊಮ್ಮಕ್ಕಳು ಮದುವೆ ಮಾಡಿದೀಯ, ಥೂ ನಾಚಿಕಾಯ್ಕಿಲ್ವಾ?
ನನ್ಗಿನ್ಯಾಕಮ್ಮಿ ಯೋಚನೆ ಮಾಡಬೇಕು? ಏ ನಾನೇನು ಯಾರಿಗಾದ್ರು ತಂದಾಕ್ಬೇಕಾ? ನನ್ನ ಮಕ್ಕಳು ತ ಎಂಥ ಮಕ್ಕಳು ಹುಡ್ಸಿದನು? ನನ್ನ ಹೆಡ್ತಿ ಸಾಕಳಕ್ಕಿಲ್ಲ ಅಂದಾರ, ನಮ್ಮ ಅವ್ವನ ಸಾಕಳಕ್ಕಿಲ್ಲ ಅಂದಾರ? ಈ ಲೈಫ್ ಎಂಜಾಯ್ ಮಾಡ್ಬೇಕಷ್ಟೇ.
ಮಳ್ಳ ನೀನು ಹಂಗಾಗಿರೋದಕ್ಕೆ ಅಲ್ವಾ ನನ್ನ ಆರ್ಸ್ಕೊ ಬಂದಿದ್ದು.
ನೀನೇನು ಕಮ್ಮಿ ಮಗಳ, ತೇವ್ರಿ ಮೇಲೆ ಕುತ್ಕೊಂಡು ಕೊಂಡು ನೋಡಿತಿದ್ದೆ.
ಸಿಕ್ಕರೆ ಸುಮ್ಮ ಕೇಳಿ ಕೇಳಿಸ್ಕೊಂಡಾರು, ಗಂಡ ಇರ್ತೀವಿ ಅನ್ಕೊಂಡಾರ ನಮ್ಮನ್ನ, ಅದು ತಪ್ಪು ತಿಳ್ಕೊಂಡಾರು.
ತಿಳ್ಕೊಳಕ್ಕೆ ಯಾಕಮ್ಮಿ, ನೋಡ್ಬಿಟ್ಟು ಅವರೇ ಖುಷಿ ಪಡ್ತಾ ಇಲ್ವಾ ಜೋಡಿಯ? ಬಡ್ಡಿ ಎಂಥ ಕೆಲಸ ಆಗೋಯ್ತು, ಕಟ್ಕೋಬೇಕು ಅಂತ ಎಷ್ಟು ಇಷ್ಟಪಟ್ಟಿದ್ನೋ ನೀನು ದರದ್ರ ಬಡ್ಡಿ.
ಮಾಡು, ಇಷ್ಟಪಟ್ಟಿದ್ದಾನೆ ಯಾಕೆ ಮತ್ತೆ ಆಗ್ಲಿಲ್ಲ ನಿನ್ನ ಮದುವೆಯೇ? ಆಗಕ್ಕೆ ಆಗ್ಬೇಡ ಅಂತಂದಿದ್ನ, ಕೆಂಪು ಕೆಂಪು ಕಾವಳ ಅಂದ್ಬಿಟ್ಟು ಕೆಂಪಿ ಕಟ್ಕೊಬಿಟ್ಟೆ.
ಏನೇ ಕಟ್ಕೊಳ್ಳಿ ಕಣಮ್ಮಿ, ನಿನ್ನ ಮರೆಕದಮ್ಮಿ. ಏನೋ ಬಡ್ಡಿ ಅದೇನು ಮೋಡಿ ಮಾಡಿದೋ ನನ್ನ, ಏನೇ ಆದರೂ ನಿನ್ನ ಮರೆಕೆ ಆಗಿ ನೀವಲ್ಲ ನನಗೆ.
ಪೊಲೀಸು ಬಾ ಹೋಗು.
ಪ್ರಿಯತಮೇ ಓ ಪ್ರಿಯತಮೇ ಕರುಣೆಯ ತೋರಿಯ, ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸು ಬಯಕೆಯ ಓ ಪ್ರಿಯತಮೇ ಓ ಪ್ರಿಯತಮೇ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.